ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿದಿನದಂತೆ ಹಲವಾರು ವಿಚಾರಗಳನ್ನು ತಾವು ತಿಳಿತಾ ಬಂದಿದ್ದೀರಾ. ಪ್ರತಿದಿನ ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇದ್ದೀರಾ. ನಿಮ್ಮ ಮನೆಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ತಂದುಕೊಳ್ತಾ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಇವತ್ತಿನ ಸಂಚಿಕೆ ಒಂದು ವಿಶೇಷವಾಗಿದೆ. ಸಾಮಾನ್ಯವಾಗಿ ಪುರುಷರಲ್ಲಿ ಇತ್ತೀಚೆಗೆ ದೊಡ್ಡ ಸಮಸ್ಯೆಯನ್ನು ತಂದಿರತಕ್ಕಂಥ ಈ ಒಂದು ಸಮಸ್ಯೆ ಪುರುಷ ಲೋಕವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಚಿಕ್ಕ ವಯಸ್ಸಿನಲ್ಲೇ ಯಾಕೆ ಈ ಸಮಸ್ಯೆಗೆ ಬಲಿಯಾಗ್ತಿದ್ದಾರೆ ಪುರುಷರು? ಇದನ್ನು ನೀವು ತಿಳ್ಕೊಳ್ಬೇಕಂದ್ರೆ ಇವತ್ತಿನ ಸಂಚಿಕೆಯಲ್ಲಿ ನಾವು ಮಾತಾಡೋಕೆ ಹೊರಟಿರೋ ವಿಚಾರ ಪುರುಷತ್ವದ ಸಮಸ್ಯೆ ಅಥವಾ ಕಾಮಾಸಕ್ತಿ ಅಂತ ಹೇಳ್ತೀವಿ. ಈ ಒಂದು ಶಕ್ತಿಯನ್ನು ಇತ್ತೀಚೆಗೆ ಪುರುಷರು ಬಹುಬೇಗ ಕಳ್ಕೊಳ್ತಾ ಇರಲಿಕ್ಕೆ ಕಾರಣ ಏನು, ಯಾವ ತಪ್ಪಿನಿಂದ ಈ ರೀತಿ ಸಮಸ್ಯೆಗಳು ಉಂಟಾಗ್ತದೆ ಮತ್ತು ಹೆಣ್ಣು ಮಕ್ಕಳ ಬಂಜೆತನಕ್ಕೆ ಕೂಡ ಇದು ಯಾಕೆ ಕಾರಣ ಆಗ್ತದೆ, ಇವೆಲ್ಲದರ ಮಾಹಿತಿಯನ್ನು ತಿಳಿಸುವಂಥ ಪ್ರಯತ್ನ. ಇಲ್ಲಿ ಮುಖ್ಯವಾಗಿ ಈ ಸಮಸ್ಯೆಯ ಮೂಲ ಅಂತ ಹೇಳಿದೆ ಇವತ್ತು ತಪ್ಪುತ್ತಾ ಇರೋ ಒಂದು ಜೀವನ ಶೈಲಿ ಅಂತಲೇ ಹೇಳ್ಬೋದು. ತಪ್ಪಿದ ಜೀವನ ಶೈಲಿ, ಆಹಾರ ಪದ್ಧತಿ ಒಬ್ಬ ವ್ಯಕ್ತಿಯ ಶಕ್ತಿಯನ್ನೇ ಹಾಳು ಮಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂಥ ಜೀವನ ಶೈಲಿ ಅಂತ ಹೇಳಿದ್ರೆ ತಪ್ಪಿದ ಸಮಯದಲ್ಲಿ ಆಹಾರ ಸೇವನೆ ಅಥವಾ ಆಹಾರವನ್ನು ತಪ್ಪಿಸೋದು, ದಿನದಲ್ಲಿ ಒಂದು ಊಟ ಅಥವಾ ಎರಡು ಊಟ ತಪ್ಪಿಸಿ ಇಡೀ ದಿನದಲ್ಲಿ ನಿಮ್ಮ ದೇಹಕ್ಕೆ ಯಾವುದೇ ರೀತಿಯ ವಿಶ್ರಾಂತಿ ಇಲ್ಲದೆ, ಯಾವುದೇ ರೀತಿ ಪೌಷ್ಟಿಕಾಂಶಗಳಿಲ್ಲದೆ ನಿಮ್ಮ ದೇಹವನ್ನು ವೀಕ್ನೆಸ್ ಅಥವಾ ನಿಶಕ್ತಿಗೆ ಒಳಗು ಮಾಡುವಂಥ ಒಂದು ತಪ್ಪು ಇಲ್ಲಿ ಮುಖ್ಯವಾಗಿ ಕಾರಣವಾಗುತ್ತೆ. ಇನ್ನು ಒತ್ತಡದ ಬದುಕು ಅಂತ ಹೇಳ್ಬೋದು. ನಿದ್ರಾಹೀನತೆ ಸಮಸ್ಯೆ, ನಿದ್ರೆಗಟ್ಟು ಕೆಲಸ ಮಾಡೋರು. ಸಾಮಾನ್ಯ ಇತ್ತೀಚಿನ ಸಾಫ್ಟ್ವೇರ್ ಫೀಲ್ಡ್ ಅಂತ ಏನು ಹೇಳ್ತೀವಿ, ಈ ಒಂದು ವೃತ್ತಿ ಜೀವನದಲ್ಲಿ ಹೆಚ್ಚಿನ ಪ್ರಮಾಣದ ಪುರುಷತ್ವದ ಸಮಸ್ಯೆಯನ್ನು ನಾವು ಕಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಬಳಿ ಬರ್ತಕ್ಕಂಥ ಚಿಕಿತ್ಸೆಗೋಸ್ಕರ ಯೋಗವನ ಬೆಟ್ಟಕ್ಕೆ ಬರ್ತಕ್ಕಂಥ ಸಾಕಷ್ಟು ರೋಗಿಗಳಲ್ಲಿ ಮುಖ್ಯವಾಗಿ ಕಾಡುವಂಥ ಈ ಸಮಸ್ಯೆಗೆ ಮೂಲ ನಿದ್ರಾಹೀನತೆ ಅನ್ನೋದು ಹೆಚ್ಚಾಗಿ ಕಾಣ್ತಾ ಇದೆ. ಯಾಕೆಂದರೆ ರಾತ್ರಿ ಪೂರ ನಿದ್ರೆಗೆಟ್ಟು ಕೆಲಸ ಮಾಡೋದು, ಹಗಲಲ್ಲಿ ಸರಿಯಾಗಿ ನಿದ್ರೆ ಮಾಡಲಿಕ್ಕಾಗ್ತಾಯಿಲ್ಲ, ಆಹಾರ ಸೇವನೆ ಸರಿಯಾಗಿಲ್ಲ, ಇದರಿಂದ ದೇಹ ಒಂದು ಪಟ್ಟು ಶಕ್ತಿಯನ್ನು ಕಳ್ಕೊತಾ ಇದೆ. ಇದರಿಂದ ಕೂಡ ಒಂದು ಪುರುಷತ್ವ ಅಥವಾ ಕಾಮಾಸಕ್ತಿಯನ್ನು ಮನುಷ್ಯ ಕಳ್ಕೊಳ್ತಾ ಹೋಗ್ತಿದ್ದಾನೆ. ಜೊತೆಗೆ ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥದ್ದು, ಮದ್ಯಪಾನ, ಧೂಮಪಾನ, ತಂಬಾಕು, ಕಾಫಿ, ಟೀ ಕೂಡ ಒಂದು ಚಟ. ಇವನು ಯಾರು ಪ್ರತಿನಿತ್ಯ ಅಧಿಕವಾಗಿ ಈ ಚಟದಲ್ಲಿ ಬಳಲ್ತಾ ಇದ್ದೀರೋ ಇಂಥವ್ರಿಗೂ ಕೂಡ ಈ ಒಂದು ಶಕ್ತಿಹೀನತೆಯನ್ನು ಕಾಡ್ತಾ ಹೋಗ್ತಾ ಇದೆ. ಹಾಗೆ ಆಹಾರಗಳಲ್ಲಿ ಆಯ್ದಿಟ್ಟು ತಿನ್ನುವಂಥ ಅಭ್ಯಾಸಗಳು, ಕೆಲವೊಂದು ಉಪಯುಕ್ತವಾಗುವಂಥ ಅಂಶಗಳನ್ನು ಪಕ್ಕಕ್ಕೆ ಸರಿಸಿ ಬೇಡದೇ ಇರೋ ಆಹಾರಗಳನ್ನು ತಿನ್ನೋ ಅಭ್ಯಾಸಗಳು ಇತ್ತೀಚೆಗೆ ಹೆಚ್ಚಾಗ್ತದೆ. ಇದು ಚಿಕ್ಕ ಗಂಡು ಮಕ್ಕಳಿಂದ ಶುರುವಾದಂಥದ್ದು ವಯಸ್ಸಾಗಿರೋ ತನಕ ಅದು ಮುಂದುವರ್ಸ್ಕೊಂಡು ಹೋಗ್ತೀರಾ. ಯಾವೆಲ್ಲ ಮಕ್ಕಳು ಇತ್ತೀಚೆಗೆ ಆಹಾರದಲ್ಲಿ ತರಕಾರಿಗಳನ್ನು ಆಯ್ದಿಟ್ಟು ತಿನ್ನೋ ಅಭ್ಯಾಸ ಮಾಡ್ತಿದ್ದಾರೆ, ಹಣ್ಣುಗಳನ್ನು ಸೇವಿಸ್ತಾ ಇಲ್ಲ, ನೀರು ಸರಿಯಾಗಿ ಕುಡಿತಾ ಇಲ್ಲ, ಹಾಲನ್ನು ಉತ್ಪನ್ನವನ್ನು ನಿಲ್ಲಿಸ್ತಾ ಇದ್ದೀರಾ, ಇಂಥ ಗಂಡು ಮಕ್ಕಳು ಚಿಕ್ಕವರಿದ್ದರೂ ಕೂಡ ಅವರಿಗೆ ಇವಾಗಲಿಂದನೇ ನೀವು ಅಭ್ಯಾಸವನ್ನು ಮಾಡಿಸ್ಬೇಕಾಗತ್ತೆ.
ಆಹಾರದಲ್ಲಿ ಹೆಚ್ಚೆಚ್ಚು ತರಕಾರಿ, ಹಣ್ಣು, ಮೊಳಕೆ ಕಾಳು ಮತ್ತು ಹಾಲಿನ ಉತ್ಪನ್ನಗಳನ್ನು ಬಳಸೋದನ್ನು ನೀವು ಈಗಲೇ ಕಲಿಸಿದ್ರೆ ಮುಂದೆ ಆಗೋ ಅನಾಹುತವನ್ನು ನೀವು ತಡೆಗಟ್ಟಬಹುದು. ಯಾರೆಲ್ಲ ದೊಡ್ಡವರು ಕೂಡ ಈ ತಪ್ಪನ್ನು ಮಾಡ್ತಾ ಇದ್ದೀರೋ ಅವರು ಇವತ್ತಿಂದ ಅಂಥ ಆಹಾರಗಳನ್ನು ಸೇವಿಸ್ಲಿಕ್ಕೆ ಶುರು ಮಾಡಿ, ನಿಮಗೆ ಶಕ್ತಿಯನ್ನು ನೀವೇ ಪಡ್ಕೊಳ್ತೀರ. ಇನ್ನೂ ಹೆಚ್ಚಿನ ತಪ್ಪು ಅಂತ ಹೇಳಿದ್ರೆ, ಇತ್ತೀಚೆಗೆ ನೀರು ಕುಡಿಯೋ ಅಭ್ಯಾಸ ಮರಿತಾ ಇದ್ದಾರೆ. ದಿನದಲ್ಲಿ ಒಂದು ಅರ್ಧ ಲೀಟ್ರು ನೀರಿದ್ರೂ ಕೂಡ ಇಡೀ ದಿನ ಮೇಂಟೈನ್ ಮಾಡುವಂಥ ಒಂದು ಅಭ್ಯಾಸವನ್ನು ಇಟ್ಕೊಂಡಿರ್ತಾರೆ. ಅದರಲ್ಲೂ ಶಾಲೆಗೆ ಅಥವಾ ಕಾಲೇಜಿಗೆ ತೊಗೊಂಡೋದ್ರು ಅದನ್ನು ವಾಪಸ್ ಹಾಗೇ ತೊಗೊಂಡು ಬಂದುಬಿಡ್ತಾರೆ, ನೀರು ಕುಡ್ದಿರೋದಿಲ್ಲ. ನೀರು ಕುಡಿಯುವಂಥ ಟೈಮ್ ಕೂಡ ಅವರಿಗೆ ಕೊಡೋಕ್ಕೆ ಸಾಧ್ಯವಾಗದೇ ಇರ್ಬೋದು ಅಥವಾ ಮನಸ್ಸಿಲ್ಲದೆ ಇರ್ಬೋದು. ನೀರಿನ ಅಂಶದ ಕೊರತೆಯಿಂದ ದೇಹ ಅಧಿಕ ಉಷ್ಣತೆಗೆ ಹೋಗುತ್ತೆ. ಈ ಉಷ್ಣತೆ ಹೆಚ್ಚಾದಾಗ ಮೂತ್ರದಲ್ಲಿ ಧಾತು ಹೋಗಲಿಕ್ಕೆ ಶುರುವಾಗ್ತದೆ. ಮೂತ್ರದಲ್ಲಿ ಧಾತು ಹೋಗೋ ಲಕ್ಷಣಗಳಂತ ಹೇಳಿದ್ರೆ, ಮೂತ್ರ ವಿಸರ್ಜನೆಯ ಸಂದರ್ಭದಲ್ಲಿ ನೊರೆ ನೊರೆಯಾಗಿ ಮೂತ್ರ ಹೋಗ್ತಾ ಇರುತ್ತೆ, ವಾಸನೆಯುಕ್ತ ಮೂತ್ರವಿರುತ್ತೆ, ಮಜ್ಜಿಗೆ ರೀತಿಯಲ್ಲಿ ಮೂತ್ರ ಕಾಣಿಸ್ತಾ ಇರುತ್ತೆ, ಬಿಳಿ ಅಂಶ ಕಾಣಿಸುತ್ತೆ ಮೂತ್ರದಲ್ಲಿ. ಈ ರೀತಿ ಸಮಸ್ಯೆ ಒಂದು ಟೀನೇಜ್ ವಯಸ್ಸಲ್ಲೇ ಶುರುವಾಗ್ಬಿಡುತ್ತೆ. ಆದರೆ ಯಾರೂ ಅದನ್ನು ಗಮನಿಸೋದಿಲ್ಲ. ಚಿಕ್ಕ ವಯಸ್ಸಲ್ಲೇ ದೇಹದ ಅಧಿಕ ಉಷ್ಣತೆಯಿಂದ ಶುರುವಾದಂಥ ಈ ಸಮಸ್ಯೆ ಆ ಧಾತು ನಷ್ಟದಿಂದ ಆ ವ್ಯಕ್ತಿಯಲ್ಲಿ ಒಂದು ರೀತಿಯ ವೀಕ್ನೆಸ್ಸನ್ನು ನಾವು ನೋಡಬೇಕಾಗತ್ತೆ, ವೀರ್ಯಾಣು ಕೊರತೆಯನ್ನು ನೋಡಬೇಕಾಗತ್ತೆ. ಇದರಿಂದ ಕೂಡ ಪುರುಷತ್ವದ ಸಮಸ್ಯೆ, ಕಾಮಾಸಕ್ತಿಯನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಆ ವ್ಯಕ್ತಿ ಮದುವೆಯ ವಯಸ್ಸಿಗೆ ಬರೋಷ್ಟರಲ್ಲಿ ತನ್ನ ಶಕ್ತಿಯನ್ನು ಕಳ್ಕೊಂಡಿರ್ತಾರೆ. ಇದು ಒಂದು ಮುಖ್ಯ ಕಾರಣವಾಗ್ತದೆ. ಜೊತೆಗೆ ಯಾವ ವ್ಯಕ್ತಿ ಈ ರೀತಿಯ ವಿಚಾರದಲ್ಲಿ ದುಡುಕಿದ ನಿರ್ಧಾರಗಳನ್ನು ಮಾಡ್ತಾ, ತಪ್ಪುಗಳನ್ನು ಮಾಡ್ತಾ, ಸ್ವಪ್ನ ಸ್ಖಲನ ಅಥವಾ ರಾತ್ರಿ ಸ್ಖಲನ ಅಥವಾ ಸ್ವಯಂ ಸ್ಖಲನ ಇವುಗಳನ್ನು ಯಾವ ವ್ಯಕ್ತಿ ಅಭ್ಯಾಸದಲ್ಲಿ ಇಟ್ಕೊಳ್ತಾರೋ ಅವ್ರಿಗೂ ಕೂಡ ಈ ರೀತಿ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಹೋಗುತ್ತೆ. ಹಾಗಾಗಿ ವಯಸ್ಸಿಗೆ ತಕ್ಕಂಥ ಬದಲಾವಣೆಗಳನ್ನು ನಾವು ನೋಡ್ತಾ, ದೇಹಕ್ಕೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳನ್ನು ಕೊಡ್ತಾ ಒಳ್ಳೆಯ ರೀತಿಯ ಜೀವನವನ್ನು ಸಾಗಿಸಿದ್ರೆ ಖಂಡಿತವಾಗ್ಲೂ ಇಂಥದ್ದೊಂದು ಸಮಸ್ಯೆ ನೀವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಸಮಸ್ಯೆಯಲ್ಲಿ ಬಳಲ್ತಾ ಇರೋರು ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಕೆಲವೇ ದಿನಗಳ ಚಿಕಿತ್ಸೆಯಲ್ಲಿ ಈ ಸಮಸ್ಯೆಯಿಂದ ನೀವು ಹೊರಗೆ ಬರಬಹುದು. ಯಾವುದೇ ರೀತಿಯ ಮಾನಸಿಕ ಖಿನ್ನತೆಯ ಸಮಸ್ಯೆಗಳಿರಬಹುದು ಅಥವಾ ಈ ಒಂದು ತಪ್ಪುಗಳನ್ನು ಮಾಡುವಾಗ ನನಗೆ ಅರಿವಿಲ್ಲದೆ ಆಗ್ತಾ ಇದೆ, ನನಗೆ ಅದನ್ನು ಕಂಟ್ರೋಲ್ ಮಾಡೋ ಶಕ್ತಿ ನನ್ನಲ್ಲಿ ಇಲ್ಲದೆ ಇರೋದ್ರಿಂದ ನನಗೆ ಈ ಸಮಸ್ಯೆ ಆಗ್ತಿದೆ ಅನ್ನೋ ವ್ಯಕ್ತಿಗಳಿದ್ರೂ ಕೂಡ ಅದಕ್ಕೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಉತ್ತಮ ಚಿಕಿತ್ಸೆ ಯೋಗವನ ಬೆಟ್ಟದ ಚಿಕಿತ್ಸೆ ಆಗುತ್ತೆ. ನಿಮಗೆ ಕೆಲವೇ ತಿಂಗಳಲ್ಲಿ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ನಿಮಗೆ ದಾರಿ ಸಿಗುತ್ತೆ. ಇನ್ನು ಈ ಒಂದು ಸಮಸ್ಯೆಗೆ ಮನೆಮದ್ದುಗಳು ಏನು ಮಾಡ್ಕೊಳ್ಬೋದು? ಯಾಕಂದರೆ ಎಲ್ಲ ಸಂದರ್ಭಗಳಲ್ಲೂ ಚಿಕಿತ್ಸೆ ಅವಶ್ಯಕತೆ ಇರೋದಿಲ್ಲ. ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ನೀವು ಮನೆಯಲ್ಲೇ ಸರಿಪಡಿಸ್ಕೊಳ್ಬೋದು. ಇದರಿಂದ ಈ ಒಂದು ಮನೆಮದ್ದುಗಳು ನಿಮಗೆ ಸಹಾಯ ಮಾಡ್ಬೋದು. ಹಾಗಾಗಿ ಇಂಥ ಮನೆಮದ್ದುಗಳನ್ನು ನಾವು ತಿಳಿಸ್ತೀವಿ, ಅದನ್ನು ಪ್ರತಿನಿತ್ಯ ನೀವು ಬಳಸ್ತಾ ಹೋಗಿ ಖಂಡಿತವಾಗ್ಲೂ ಚಿಕಿತ್ಸೆ ನಿಮಗೆ ದೊಡ್ಡ ಮಟ್ಟಕ್ಕೆ ಹೋಗದೆ ಮನೆಯಲ್ಲೇ ಗುಣಮುಖ ಮಾಡ್ಕೊಳ್ಬೋದು. ಅಂಥ ಒಂದು ಮನೆಮದ್ದು ಅಂತ ಹೇಳಿದ್ರೆ ಮುಖ್ಯವಾಗಿ ಹಾಲಿನ ಉತ್ಪನ್ನಗಳನ್ನು ಹೆಚ್ಚಾಗಿ ಬಳಸಿ. ಹಾಲಿನ ಉತ್ಪನ್ನ ಯಾರು ಹೆಚ್ಚಾಗಿ ಸೇವಿಸ್ತಿರೋ ಅವ್ರಿಗೆ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಹಾಯವಾಗತ್ತೆ. ಹಾಗೆ ಡ್ರೈ ಫ್ರೂಟ್ಸ್ಗಳು ಬಾದಾಮಿ, ಅಂಜೂರ, ಖರ್ಜೂರ, ಅದರಲ್ಲೂ ಬಾದಾಮಿ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಅಂಶವಾಗುತ್ತೆ. ಮತ್ತು ಶೇಂಗಾ ಬೀಜ ಅಥವಾ ಕಡಲೆ ಬೀಜ ಅಂತ ಹೇಳ್ತೀವಿ. ಇವುಗಳೆಲ್ಲವನ್ನು ರಾತ್ರಿನೇ ನೆನೆಸಿಡೋದು, ದಿನದಲ್ಲಿ ಒಮ್ಮೆ ಆದರೂ ಆ ಒಂದು ಕಪ್ಪಷ್ಟು, ಒಂದು ಬಟ್ಟಲಷ್ಟು ಡ್ರೈ ಫ್ರೂಟ್ಸ್ಗಳನ್ನು ಸೇವಿಸಿ ಒಂದು ಲೋಟ ಹಾಲು ಕುಡಿಯೋದ್ರಿಂದ ಈ ಒಂದು ಕಾಮಾಶಕ್ತಿಯನ್ನು ನೀವು ಒಂದು ರೀತಿ ಹೆಚ್ಚಳ ಮಾಡಿಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಇನ್ನು ಸಾಕಷ್ಟು ಮನೆಮದ್ದುಗಳನ್ನು ತಿಳಿಸ್ತಾ ಹೋಗೋಣ. ಅದರಲ್ಲಿ ಮನೆಮದ್ದುಗಳಂತ ಹೇಳಿದ್ರೆ ತುಳಸಿ ಬೇರಿನ ಚೂರ್ಣ. ಇದು ತುಳಸಿ ಗಿಡ ನೋಡ್ತೀವಿ, ಅದರ ಬೇರನ್ನು ತೆಗೆದುಕೊಳ್ಬೇಕು, ಅದನ್ನು ತೊಳೆದು ಒಣಗಿಸಿ ಚೂರ್ಣ ಮಾಡಿಟ್ಕೊಳ್ಳಿ. ಅಥವಾ ತುಳಸಿ ಬೀಜದ ಚೂರ್ಣವನ್ನಾದರೂ ಇಟ್ಕೊಳ್ಬೋದು. ತುಳಸಿ ಬೇರಿನ ಚೂರ್ಣ ಅಥವಾ ತುಳಸಿ ಬೀಜದ ಚೂರ್ಣವನ್ನು ಬೆಲ್ಲದೊಂದಿಗೆ ಸೇವಿಸಿದ್ರೆ ವೀರ್ಯ ವೃದ್ಧಿಯಾಗಲಿಕ್ಕೆ ಇದು ಸಹಾಯವಾಗುತ್ತೆ. ಹಾಗೆ ತುಳಸಿ ಗಿಡದ ಬಲಿತ ಬೇರನ್ನು ಹಲ್ಲುಗಳಿಂದ ಕಚ್ಚಿ ಅಗಿದು ತಿಂದರೆ ಪುರುಷತ್ವ ಬರುತ್ತದೆ. ನೋಡಿ, ತುಳಸಿ ಗಿಡ ಎಷ್ಟು ಉಪಯುಕ್ತವಾಗಿದೆ ಅಂತ. ಅದರ ಗಿಡ ಇರ್ಬೋದು, ಬೇರಿರ್ಬಹುದು, ಬೀಜ ಇರ್ಬೋದು, ಯಾವುದನ್ನಾದರೂ ನೀವು ಸೇವಿಸಿದ್ರೆ ನಿಮಗೆ ಪುರುಷತ್ವದ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ಜವಾಗೋಧಿ, ಇದು ಕೇಳಿರ್ತೀರ. ಜವಾಗೋಧಿ ಮತ್ತು ಖರ್ಜೂರ ಇವನ್ನ ಸಮ ಪ್ರಮಾಣದಲ್ಲಿ ರಾತ್ರಿಯೇ ನೀರಲ್ಲಿ ನೆನೆಸಿಡಿ. ಬೆಳಗ್ಗೆ ಅದನ್ನು ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಳ್ಳಿ. ಬಿಸಿ ಮಾಡಿ ಹಾಲು, ಕಲ್ಸಕ್ಕರೆ ಮತ್ತು ತುಪ್ಪದಲ್ಲಿ ಹುರಿದ ದ್ರಾಕ್ಷಿ, ಗೋಡಂಬಿ, ಚಿಟಕಿ ಏಲಕ್ಕಿ ಪುಡಿ ಸೇರಿಸಿ ಇದನ್ನು ಪಾಯಸ ಮಾಡಿ ದಿನಕ್ಕೆ 2 ಬಾರಿ ಸೇವಿಸಿದ್ರೆ ನೋಡಿ ಎಷ್ಟು ರುಚಿಕರವಾದ ಮನೆಮದ್ದು ಇದು. ಇಂತಹ ಪಾಯಸವನ್ನು ದಿನ 2 ಬಾರಿ ಸೇವಿಸಿದ್ದೆ ಆದರೆ ನಿಮ್ಮ ಪುರುಷತ್ವದ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಆಗಲೇ ಹೇಳಿದೆ ನಾನು, ಬಾದಾಮಿ ನೆನೆಸಿ ಖರ್ಜೂರವನ್ನು ಬಿಸಿ ನೀರಿನಲ್ಲಿ ತೊಳೆದು ಗೋಡಂಬಿ ಜೊತೆ ಅಗಿದು ತಿನ್ನೋದು. ಡ್ರೈ ಫ್ರೂಟ್ಸ್ಗಳು ಯಾವುದೇ ಇರಲಿ ಅದರಲ್ಲಿ ಬಾದಾಮಿ ಒಂದು ಪಟ್ಟು ಹೆಚ್ಚಿಟ್ಕೊಳ್ಳಿ. ಇದನ್ನು ನೆನೆಸಿಟ್ಟು ಸೇವನೆ ಮಾಡೋದು ಕೂಡ ನಿಮಗೆ ಒಂದು ರೀತಿಯ ಉಪಯುಕ್ತ ಅಂತಲೇ ಹೇಳ್ಬೋದು. ಇನ್ನು ವೀರ್ಯವು ಅತಿ ನೀರಾಗಿ ಹರಿಯುತ್ತಿದ್ರೆ, ವೀರ್ಯದಲ್ಲಿ ಯಾವುದೇ ಒಂದು ರೀತಿಯ ಶಕ್ತಿ ಇಲ್ಲ ಅಂತ ನಿಮಗೆ ಅನ್ನಿಸ್ತಾ ಇದ್ರೆ, ಶೀಘ್ರ ಸ್ಖಲನವಾಗ್ತಾ ಇದ್ರೆ ಅಂಥವ್ರಿಗೆ ಮನೆ ಮದ್ದು ಅಂತ ಹೇಳಿದ್ರೆ ಹತ್ತಿ ಮರದ ಚಕ್ಕೆ. ಹತ್ತಿ ಮರ ನೋಡಿರ್ತೀರಾ, ಅದರ ಮರದ ಚಕ್ಕೆನ ಸ್ವಲ್ಪ ತಗೊಳ್ಳಿ. ಆಲದ ಮರದ ಎಳೆಯ ಕುಡಿ, ಹತ್ತಿ ಮರದ ಚಕ್ಕೆ ಮತ್ತು ಆಲದ ಮರದ ಎಳೆಯ ಕುಡಿ ಅಂದರೆ ಹಸಿ ಎಲೆಗಳು, ಅಂದರೆ ಇನ್ನು ಬಲ್ತಿರಬಾರ್ದು, ಎಳೆ ಕುಡಿ ಅಂತ ಹೇಳ್ತೀವಿ ಅದನ್ನು. ಆ ಎಲೆಗಳನ್ನು ತಗೊಳ್ಳಿ, ಸ್ವಲ್ಪ ಕಲ್ಸಕ್ಕರೆ ಸೇರಿಸಿ ಈ ಮೂರನ್ನು ನುಣ್ಣಗೆ ಅರೆದು ನೊರೆ ಹಾಲಿನಲ್ಲಿ ಕದಡಿ ಕುಡಿಯೋದ್ರಿಂದ ನಿತ್ಯ ಬೆಳಗ್ಗೆ ಈ ಒಂದು ಅಭ್ಯಾಸವನ್ನು ಮಾಡಿ 40 ದಿನದಲ್ಲಿ ನಿಮಗೆ ವೀರ್ಯ ಹೆಚ್ಚಾಗಲಿಕ್ಕೆ ಮತ್ತು ಗಟ್ಟಿಯಾಗಲಿಕ್ಕೆ ಹಾಗೂ ಶೀಘ್ರಸ್ಖಲನ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಇದು ಸಹಾಯ ಮಾಡುತ್ತೆ. ಇದೆಲ್ಲದರ ಜೊತೆಗೆ ನೀವು ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ಕೂಡ ಪಡ್ಕೊಳ್ಳೋದ್ರಿಂದ ಸಮಸ್ಯೆಯಿಂದ ಬಹುಬೇಗ ಹೊರಗೆ ಬರ್ಬೋದು. ಜೊತೆಗೆ ನಿಮ್ಮ ಜೀವನ ಶೈಲಿಯ ತಪ್ಪುಗಳನ್ನು ನೀವು ಸರಿಪಡಿಸ್ಕೊಳ್ಳದೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ನಿಮ್ಮ ತಪ್ಪುಗಳ ಬದಲಾವಣೆ ತಂದ್ಕೊಳ್ಳಿ, ನಂತರ ಮನೆ ಮದ್ದು ಅಥವಾ ಚಿಕಿತ್ಸೆಯನ್ನು ನೀವು ನೆರವಿಗೆ ತಗೊಳ್ಬಹುದು. ಬಹುಬೇಗ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇಂಥ ಒಂದು ವಿಚಾರಗಳು ಮತ್ತು ಔಷಧಿಗಳು, ಚಿಕಿತ್ಸೆಗಳನ್ನು ನೀವು ಪಡ್ಕೊಳ್ಬೇಕಂತ ಹೇಳಿದ್ರೆ ಗುಣವಾಗದ ಸಮಸ್ಯೆಗಳಿಗೆ ಯೋಗವನ ಬೆಟ್ಟದಲ್ಲಿದೆ ಚಿಕಿತ್ಸೆ.
ಈ ಒಂದು ಯೋಗವನ ಬೆಟ್ಟದ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆಹುರಳಿ ಬೋರಸಂದ್ರ, ಹಾಗೆ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆ ನವನಗರದಲ್ಲಿ ಶಾಖೆಗಳಿದೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಹತ್ತಿರದ ಶಾಖೆಯನ್ನು ಗುರುತಿಸ್ಕೊಂಡು ನೀವು ಭೇಟಿ ಮಾಡಬಹುದು. ನಮಸ್ಕಾರ.